Guys, welcome back to my channel. So guys, first video ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಈಗ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಒಂದು ಶಾಕಿಂಗ್ ಅಪ್ಡೇಟ್ ಬರ್ತಾ ಇದೆ ಇವಾಗ, ಅಂದರೆ ವೋಟ್ಸ್ಗಳ ಬಗ್ಗೆ. ನಮ್ಮ ವರ್ತೂರ್ ಸಂತೋಷ್ ಅವರು ಮತ್ತು ಪ್ರತಾಪ್ ಅವರು ಇಬ್ಬರಿಗೂ ಕೂಡ ಒಂದು ಕೋಟಿಗಿಂತ ಜಾಸ್ತಿ ವೋಟ್ಸ್ಗಳು ಬಂದಿದೆ ಅಂತೆ. ಸೊ ಗೈಸ್, ಇದು ಕೂಡ ಕನ್ಫರ್ಮ್ ನ್ಯೂಸೇ, ಅಂದರೆ ಯಾವುದೇ ಒಂದು ಫೇಕ್ ನ್ಯೂಸ್ ಹೇಳ್ತಾ ಇಲ್ಲ. ಬಟ್ ಅಂದರೆ ಗೈಸ್, ನಂಬರ್ ಆಫ್ ವೋಟ್ಸ್ ಎಷ್ಟು ಬಂದಿದೆ ಅಂತ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ವರ್ತೂರ್ ಅವರಿಗೆ ಮತ್ತು ಪ್ರತಾಪ್ ಅವರು ಇಬ್ಬರು ಕೂಡ ಒಂದು ಕೋಟಿಗಿಂತ ವೋಟ್ಸ್ ಬಂದಿರೋದಂತೂ ಕನ್ಫರ್ಮ್ ಆಗಿದೆ. ಸೊ ಮಾತಾಡೋಣ ಕ್ಲಿಯರ್ ಆಗಿದೆ ಬಗ್ಗೆ. ಗೈಸ್, ನಾನು ಹಿಂದಿನ ವಿಡಿಯೋದಲ್ಲ ಹೇಳಿದ್ದೆ ನಾನು, ಅಂದರೆ ಅಂದರೆ ಗೈಸ್ ನನ್ನ ಒಂದು ವೀಡಿಯೋಗೆ ಫಸ್ಟ್ ತ್ರೀ ಕಮೆಂಟ್ ಯಾರು ಹಾಕ್ತಾರೋ ಸೊ ಸೊ ಇವಾಗ ಅವರ ಹೆಸರನ್ನ ನಾನು ಹೇಳಿನೇ ವೀಡಿಯೋ ಸ್ಟಾರ್ಟ್ ಮಾಡ್ತೇನೆ ಅಂತ. ಸೊ ಗೈಸ್, ಫಸ್ಟ್ ಕಮೆಂಟ್ ಹಾಕಿದವ್ರು ಬಂದು ಒಬ್ಬ ಆರ್ ಕೆ ಗೇಮರ್ ಅಂತ ಹಾಕಿದ್ದಾರೆ. ಸೆಕೆಂಡ್ ಬಂದು ಸಮರ್ಥ ಸಮರ್ಥ ಅಂತ. ಸೊ ಸೊ ಅಂದರೆ ಗೈಸ್ ಥರ್ಡ್ ಹಾಕಿರೋರು ಬಂದು ಯಾರಪ್ಪ ನಮ್ಮ ರಂಜಿತ್ ರಂಜಿತ್ ಕೇಡಿ ಅಂತ ಏನೋ ಹೆಸರಿತ್ತು ಅವ್ರದ್ದು. ಸೊ ಈ ಮೂರು ಜನ ಫಸ್ಟ್ ಕಮೆಂಟ್ ಹಾಕಿದವರು. ಸೊ ಗೈಸ್, ಅಂದರೆ ನಿಮ್ಮ ಹೆಸರು ಕೂಡ ಹೇಳಬೇಕಂತಂದರೆ ಗೈಸ್ ನೋಟಿಫಿಕೇಶನ್ ಆನ್ ಇಟ್ಕೊಳ್ಳಿ. ಸೊ ವೀಡಿಯೋ ಹಾಕಿದ ತಕ್ಷಣ ಫಸ್ಟ್ ಬಂದು ಕಮೆಂಟ್ ಮಾಡಿ. ಸೊ ಅವಾಗ ಡೆಫಿನೆಟ್ಲಿ ಮುಂದೆ ನೋಡಿದ್ರೆ ನಿಮ್ಮ ಹೆಸರು ಕೂಡ ಬಂದೇ ಬರುತ್ತೆ. ಗೈಸ್, ಅದೇ ವೋಟಿಂಗ್ ಬಗ್ಗೆ ನಾನು ಕೂಡ ನೋಡಿದೆ, ಒಂದು ಪೋಸ್ಟ್ ಹಾಕಿದ್ರು, ನಿಮ್ಗೆ ಗೊತ್ತಿರ್ಬೋದು. ಅಂದರೆ ಗೈಸ್, ಒಂದು ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ ಆರ್ ಕೆ ಕ್ರಿಯೇಷನ್ಸ್ ಅಂತ. ಸೊ ಅವ್ರು ಹಾಕುವಂಥ ಇವಾಗ ಪೋಸ್ಟ್ಗಳೇನಿದೆ ಗೈಸ್, ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದನೂ ಕೂಡ ಅಂದರೆ ಫಸ್ಟ್ ಡೇಯಿಂದ ಕೂಡ ಅವರು ಪೋಸ್ಟ್ಗಳನ್ನ ಹಾಕ್ತಾ ಬರ್ತಾ ಇದ್ದಾರೆ. ಅವ್ರು ಹಾಕಿರೋಂಥ ಪೋಸ್ಟ್ಗಳು ಯಾವ ಒಂದೇ ಒಂದು ಪೋಸ್ಟ್ಗಳು ಕೂಡ ಅಂದರೆ ಸುಳ್ಳಾಗಿಲ್ಲ, ಹಾಕಿರೋದೆಲ್ಲ ಕೂಡ ನಿಜ ಇರೋಂಥ ಪೋಸ್ಟ್ಗಳನ್ನೇ ಹಾಕಿದ್ದಾರೆ ಅವರು. ಸೊ ಅವ್ರು ಇವಾಗ ಹಾಕಿರೋಂಥ ಒಂದು ಪೋಸ್ಟ್ಗಳ ಪ್ರಕಾರ ಆರನೇ ಪ್ಲೇಸಲ್ಲಿ ಬಂದು ನಮ್ಮ ತುಕಾಲಿ ಸಂತೋಷ್ ಅವರಿದ್ದಾರೆ. ಸೊ ಅದು ಕೂಡ ಅಂದರೆ ಅವರು ಕೂಡ ಒಂದು ರೀತಿಯ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಆರನೇ ಪ್ಲೇಸ್ಗೆ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಗೈಸ್ ಇವಾಗ ಫಿನಾಲೆ ವಾರಕ್ಕಿಂತ ಹಿಂದಿನ ವಾರದಲ್ಲಿ ಅವ್ರು ರೀಚ್ ಬರ್ತಾರೆ ಅಂತ ತುಂಬ ಜನಗಳು ಹೇಳ್ತಾ ಇದ್ರು. ಯಾಕಂದರೆ ನಮ್ರತಾ ಗೌಡ ಅವರು ಆರನೇ ಪ್ಲೇಸ್ ಅಥವಾ ಐದನೇ ಪ್ಲೇಸಲ್ಲಿ ಬರ್ತಾರೆ ಅಂತ. ಬಟ್ ನಿಮ್ಗೆ ಗೊತ್ತಿರೋಂಗೆ ತುಕಾಲಿ ಸಂತೋಷ್ ಅವರು ಆ ವಾರ ನಾಮಿನೇಷನಲ್ಲಿ ಬಂದಿಲ್ಲ ಅವರು. ಸೊ ಅದರಿಂದ ಅವರು ಕೂಡ ಸೇವ್ ಆದರು. ಸೊ ಅದಕ್ಕಂದರೆ ಇವಾಗ ಟಾಪ್ ಸಿಕ್ಸಲ್ಲಿ ಕೂಡ ಎಂಟರ್ ಆದರು, ಮತ್ತು ಫಿನಾಲೆ ವಾರ ಕೂಡ ಫಿನಾಲೆ ವಾರ ಕೂಡ ಏನು ಡೈರೆಕ್ಟಾಗಿ ಎಂಟರ್ ಆಗ್ತಾರೆ. ಓಕೆ, ಆರನೇ ಪ್ಲೇಸಲ್ಲಿ ಅವರಿದ್ದಾರೆ ಗೈಸ್. ಐದನೇ ಪ್ಲೇಸಲ್ಲಿ ಬಂದು ಶಾಕಿಂಗ್ ಇದು, ನಮ್ಮ ವಿನಯ್ ಅವರಿದ್ದಾರೆ ಅಂತ ಐದನೇ ಪ್ಲೇಸಲ್ಲಿ. ಅಂದರೆ ಗೈಸ್ ಇವಾಗ ಅಂದರೆ ವಿನಯ್ ಏನಾದರೂ ಐದನೇ ಪ್ಲೇಸಲ್ಲಿ ಇರೋದು ಗೊತ್ತಾಯ್ತು ಅಂದರೆ ಫುಲ್ಲು ಅಂದರೆ ಒಂದು ರೀತಿ ಬೇರೆ ಫೀಲ್ ಮಾಡ್ಕೋತಾರೆ ಅವರು. ಯಾಕಂದರೆ ಫಸ್ಟ್ ಡೇಯಿಂದನೂ ಕೂಡ ಅವರ ಒಂದು ಆಟ ನೋಡ್ತಾ ಬಂದರೆ ಅಂದರೆ ಅಗ್ರೆಸಿವ್ ಆಗಿ ಆಡಿರೋ ಆಡಿರೋದಾಗಿರ್ಬೋದು, ಫೈಟ್ ಆಗಿರ್ಬೋದು, ಫಿಸಿಕಲ್ ಗೇಮ್ಸಲ್ಲಾಗಿರ್ಬೋದು, ಮತ್ತು ಇವಾಗ ಎಲ್ಲಾದರೂ ಒಂದು ಹತ್ರ ವಾಯ್ಸ್ ರೇಸ್ ಮಾಡಬೇಕಂದ್ರೆ ಆಗಿರ್ಬೋದು, ಮತ್ತು ಯಾವ್ದಾದ್ರು ಒಂದು ಕ್ವಶನ್ ಕೇಳಬೇಕಂದ್ರೆ ಯಾರಿಗಾದರೂ ಅಂತ ಆಗಿರ್ಬೋದು. ಸೊ ಎಲ್ಲೂ ಕೂಡ ಭಯ ಪಟ್ಕೊಳ್ತಾನೆ ಅವ್ರಿಗೆ ಏನು ಅನ್ಸುತ್ತೋ ಅದನ್ನ ಮಾಡಿದ್ದಾರೆ ಅವರು. ಸೊ ಅವ್ರಿಗೆ ಬರ್ತಾ ಇರುವಂಥ ಒಂದು ಅಪ್ಡೇಟ್ ಪ್ರಕಾರ ಇವಾಗ ಸೊ ವಿನಯ್ ಅವರು ಐದನೇ ಪ್ಲೇಸಲ್ಲಿದ್ದಾರೆ, ತುಕಾಲಿ ಅವರು ಬಂದು ಆರನೇ ಪ್ಲೇಸ್ ಅಂತೆ. ಗೈಸ್, ನಾಲ್ಕನೇ ಪ್ಲೇಸಲ್ಲಿ ಇದು ಕೂಡ ಶಾಕಿಂಗ್ ಅನ್ನಿಸ್ತು ನನಗೆ, ನಮ್ಮ ಕಾರ್ತಿಕ್ ಅವರು ಇದ್ದಾರಂತೆ. ನಾನು ಅನ್ಕೊಂಡಿದ್ದ ಪ್ರಕಾರ ಗೈಸ್ ಅಂದರೆ ಸೆಕೆಂಡ್ ಅಥವಾ ಥರ್ಡ್ ಪ್ಲೇಸಲ್ಲಿ ಕಾರ್ತಿಕ್ ಮಹೇಶ್ ಅವರು ಅಂದರೆ ಅವ್ರಿಗೆ ಬರುವಂಥ ವೋಟ್ಸ್ಗಳು ಬರ್ಬೋದು ಅಂತ. ಗೈಸ್ ಅಂದರೆ ಇವಾಗ ಕನ್ಫರ್ಮ್ ಆಗಿ ಇವಾಗ ನಾನೇನು ಹೇಳ್ತಾ ಇದ್ದೀನಲ್ಲ, ಇವಾಗ ಈ ಆರ್ಡರಲ್ಲೇ ಅಂದರೆ ಗೈಸ್ ಈ ಆರ್ಡರಲ್ಲೇ ಸುದೀಪ್ ಅವ್ರು ಬಂದು ಸೇವ್ ಮಾಡ್ತಾರೆ ಮತ್ತು ಅವ್ರನ್ನ ವಿನ್ನರ್ ಮಾಡ್ತಾರೆ ಅಂತಲ್ಲ. ಅಂದರೆ ಇವಾಗ ಆಗ್ತಿರೋಂಥ ಒಂದು ಟ್ರೆಂಡಿಂಗ್ ನೋಡಿದ್ರೆ ಅಂದರೆ ಗೈಸ್ ಇವಾಗ ಬಿಗ್ ಬಾಸಲ್ಲಿ ಬಿದ್ದಿರೋಂಥ ಒಂದು ವೋಟ್ನ ಟ್ರೆಂಡ್ ನೋಡಿದರೆ ಸೊ ಈ ರೀತಿಯಾಗಿರೋದು. ಬಟ್ ಅಂದರೆ ಗೈಸ್ ಇವಾಗ ಜಸ್ಟ್ ಬಿಟ್ಟು ವೋಟ್ಸ್ಗಳನ್ನ ಮಾತ್ರ ನೋಡಿಕೊಂಡು ಬಿಗ್ ಬಾಸ್ ಅವರು ವಿನ್ನರ್ನ ಅನೌನ್ಸ್ ಅಂತ ಒಂದು ವೋಟ್ಗಳನ್ನ ನೋಡಿಕೊಂಡು ಅವ್ರು ವಿನ್ನರ್ನ ಅನೌನ್ಸ್ ಮಾಡಲ್ಲ. ಯಾಕಂದರೆ ಬೇರೆ ಬೇರೆ ಆದಂಥ ಒಂದು ವಿಷಯಗಳು ಇದ್ದೇ ಇರುತ್ತೆ ಅಲ್ಲಿ, ಅವ್ರು ಕನ್ಸಿಡರ್ ಮಾಡ್ಕೊಂಡು ವಿನ್ನರ್ನ ಅನೌನ್ಸ್ ಮಾಡ್ತಾರೆ. ಅದು ಯಾವ ರೀತಿ ಅಂದರೆ ಫಸ್ಟ್ ಡೇಯಿಂದನೂ ಕೂಡ ಅವರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಮತ್ತು ಅವರು ಮಾಡಿರೋಂಥ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ತಮಾಷೆ ಆಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಅಥವಾ ಒಂದು ಫೈಟ್ ಅಂತ ಬಂದಾಗ ಆಗಿರ್ಬೋದು, ಮತ್ತು ಎಲ್ಲಾದರೂ ವಾಯ್ಸ್ ರೇಸ್ ಮಾಡೋಕ್ಕಂತ ಬಂದಾಗ ಅದಾಗಿರ್ಬೋದು, ಮತ್ತು ಮತ್ತು ಅದೇ ರೀತಿಯಾಗಿ ಸಂಜೆ ಅಂದರೆ ಅವ್ರು ತೊಗೊಂಡಿರೋ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ಅದು ತಪ್ಪಿರಲಿ ಸರಿಯಿಲ್ಲ ಅವ್ರು ತೊಗೊಂಡು ಸ್ಟ್ಯಾಂಡ್ ಆಗಿರ್ಬೋದು. ಸೊ ಎಲ್ಲನೂ ಕೂಡ ನೋಡಿಕೊಂಡು ಅದ್ರ ಮೇಲೆ ಕೂಡ ವಿನ್ನರ್ನ ಅನೌನ್ಸ್ ಮಾಡ್ತಾರೆ. ಸೊ ಕಾರ್ತಿಕ್ ಅವ್ರು ಬಂದು ನಾಲ್ಕನೇ ಪ್ಲೇಸಲ್ಲಿ ಅಂತಂದರೆ ಗೈಸ್ಗಳು ಕಾರ್ತಿಕ್ ಅವರು ಬಂದಿದೆ ಅಂತ ಸ್ವಲ್ಪ ಶಾಕಿಂಗ್ ಅನಿಸ್ತು. ಯಾಕಂದರೆ ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಅವ್ರು ಸಿಗ್ತಾ ಇರೋಂಥ ಒಂದು ಸಪೋರ್ಟ್ ನೋಡಿದಾಗ ಸೊ ಫೋರ್ತ್ ಪ್ಲೇಸಲ್ಲಿ ಅವರು ಇರೋದು ಸ್ವಲ್ಪ ಯಾಕೋ ಬೇಡ ಅನಿಸಿತ್ತು. ಬಟ್ ನೋಡೋಣ, ಆದರೂ ಕೂಡ ಫೋರ್ತ್ ಪ್ಲೇಸಲ್ಲಿ ಅವರು ಇದ್ದಾರೆ, ಐದನೇ ಪ್ಲೇಸಲ್ಲಿ ವಿನಯ್, ಆರನೇ ಪ್ಲೇಸಲ್ಲಿ ಬಂದು ತುಕಾಲಿ ಅವರು ಇದ್ದಾರೆ. ಸೊ ಗೈಸ್, ಮೂರನೇ ಪ್ಲೇಸಲ್ಲಿ ಬಂದು ನಮ್ಮ ಸಂಗೀತ ಶೃಂಗೇರಿ ಅವರು ಇದ್ದಾರೆ ಅಂತ. ಓಕೆ, ಯಾಕಂದರೆ ಅವರು ಕೂಡ ಒಬ್ಬ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಇದ್ದಾರೆ. ಯಾಕಂದರೆ ನೀವು ನೋಡಿರ್ಬೋದು ಗೈಸ್, ಇವಾಗ ಅಂದರೆ ಟಾಪ್ ಸಿಕ್ಸಲ್ಲಿ ಉಳಿದಿರೋದಂದರೆ ಒಂದೇ ಒಂದು ಹೆಣ್ಮಗಳು ಅಂದರೆ ಅದು ಸಂಗೀತ ಅವರು. ಫಸ್ಟ್ ಡೇಯಿಂದನೂ ಕೂಡ ಸಖತ್ತಾಗಿ ಸೂಪರಾಗಿ ಆಟ ಆಡ್ಕೊಂಡ್ಬಂದಿದ್ದಾರೆ. ಅದು ವಿನಯ್ ಇರಲಿ, ಕಾರ್ತಿಕ್ ಇರಲಿ, ವರ್ತೂರು ಇರಲಿ, ಪ್ರತಾಪ್ ಯಾರಿದ್ರೂ ಕೂಡ ಅವ್ರಿಗೆ ಏನು ಅನಿಸುತ್ತೋ ಡೈರೆಕ್ಟ್ ಅದನ್ನ ಹೇಳಿದ್ದಾರೆ. ಅದು ತಪ್ಪಾಗಲಿ ಸರಿಯಾಗಲಿ ಅವ್ರ ಮನಸ್ಸಿಗೆ ಬರುವಂಥ ಒಂದು ಆಟ ಆಡಿದ್ದಾರೆ. ಸೊ ಅವರು ಕೂಡ ಒಬ್ಬ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಟಾಪ್ ಫೈವ್ ಬರೋಕ್ಕೆ. ಅದೇ ರೀತಿಯಾಗಿ ಟಾಪ್ ತ್ರೀಲಿ ಕೂಡ ಅವ್ರು ಬರ್ತಾರೆ ಅಂತ ಕನ್ಫರ್ಮ್ ಆಗಿ ನ್ಯೂಸ್ ಇದೆ. ಸೊ ಅಂದರೆ ಸಂಗೀತ ಅವರು ಟಾಪ್ ತ್ರೀ ಪ್ಲೇಸಲ್ಲಿ ಅಥವಾ ಟಾಪ್ ಟೂ ಕೂಡ ಬರ್ಬೋದು ಅವರು. ಸೊ ನೋಡೋಣ ಗೈಸ್ ಏನು ಅನಿಸುತ್ತೆ ಅಂತ. ನಿಮ್ಮ ಪ್ರಕಾರ ಟಾಪ್ ತ್ರೀಲಿ ಯಾರು ಬರ್ತಾರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಗೈಸ್, ನನ್ನ ಒಂದು ಟಾಪ್ ತ್ರೀ ಯಾರು ಬರ್ತಾರೆ, ಟಾಪ್ ಫೈವ್ ಯಾರು ಇರ್ತಾರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀನಂತೆ. ಸೊ ಅದಾದಮೇಲೆ ಇವಾಗ ಬರುವಂಥ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂದರೆ ನಮ್ಮ ಡ್ರೋನ್ ಪ್ರತಾಪ್ ಅವ್ರು ಏನಿದ್ದಾರೆ, ಸೊ ಅವ್ರು ಬಂದು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ ಅಂತೆ ವೋಟಿಂಗಲ್ಲಿ. ಸೊ ಪ್ರತಾಪ್ ಅವ್ರು ಸೆಕೆಂಡ್ ಪ್ಲೇಸ್ ಅಂತಂದರೆ ಫಸ್ಟ್ ಪ್ಲೇಸ್ ಬಂದು ನಮ್ಮ ವರ್ತೂರ್ ಸಂತೋಷ್ ಅವರು ಇರ್ತಾರೆ. ಬಟ್ ನಿಜವಾಗ್ಲೂ ತುಂಬ ಶಾಕಿಂಗ್ ಅನ್ನಿಸ್ತು ನನಗೆ. ಯಾಕಂದ್ರೆ ನಾನು ಅಂದ್ಕೊಂಡಿರೋ ಪ್ರಕಾರ ವರ್ತೂರು ಮೇ ಬಿ ತರ್ಡ್ ಅಥವಾ ಫೋರ್ತ್ ಪ್ಲೇಸಲ್ಲಿ ಬರ್ತಾರೆ, ಕಾರ್ತಿಕ್, ಸಂಗೀತ ಅಥವಾ ಪ್ರತಾಪ್ ಅಂದರೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಶಾಕಿಂಗ್ಲಿ ಪ್ರತಾಪ್ ಅವರಿಗೆ ಕೂಡ ಒಂದು ಕೋಟಿಗಿಂತ ಜಾಸ್ತಿ ವೋಟ್ಸ್ಗಳು ಬಂದಿದೆ ಅಂತೆ. ಅದೇ ರೀತಿಯಾಗಿ ನಮ್ಮ ವರ್ತೂರ್ ಸಂತೋಷ್ ಅವರು ಅವರಿಗೂ ಕೂಡ ಒಂದು ಕೋಟಿಗಿಂತ ಜಾಸ್ತಿ ವೋಟ್ಸ್ಗಳು ಬಂದಿದೆ ಅಂತೆ. ಪ್ಲಸ್ ಇಲ್ಲಿ ಪ್ರತಾಪ್ ಅವ್ರದ್ದು ಅಷ್ಟೊಂದು ಆಶ್ಚರ್ಯ ಅನಿಸಿಲ್ಲ ನನಗೆ. ಬಟ್ ವರ್ತೂರ್ ಸಂತೋಷ್ ಅವ್ರದ್ದು ನಿಜವಾಗ್ಲೂ ಗುರು ಅಂದರೆ ಒಂದು ಹಳ್ಳಿಕಾರ್ ಒಡೆಯ ಅಂತ ಅಂತ ಅವ್ರ ಹೆಸರೇನಿದೆ. ಸೊ ನಿಜವಾಗ್ಲೂ ಅವರು ಒಡೆಯನೇ ಅವರು. ಅಂದರೆ ಅಷ್ಟೊಂದು ಜನಗಳ ರೈತರ ಸಪೋರ್ಟ್ ಸಿಗ್ತಾ ಇದೆ ಅವ್ರಿಗೆ. ಇವಾಗ ಒಂದು ಜನ ಸಾಮಾನ್ಯರ ಸಪೋರ್ಟ್ ಕೂಡ ಡೆಫಿನೆಟ್ಲಿ ವರ್ತೂರ್ ಸಂತೋಷ್ ಅವ್ರಿಗೆ ಸಿಗ್ತಾ ಇದೆ. ಹೇಳೋಕ್ಕಾಗಲ್ಲ, ವಿನ್ನರ್ ಆದರೂ ಕೂಡ ಆಗ್ಬೋದು. ಬಟ್ ಅಂದರೆ ತುಂಬ ತುಂಬ ಕಾಂಪಿಟೇಷನ್ ಇರೋ ಕಾರಣದಿಂದಾಗಿ ವರ್ತೂರ್ ಸಂತೋಷವನ್ನು ವಿನ್ನರ್ ಮಾಡಲ್ಲ ಅನ್ಸೈತೆ ನನ್ನ ಪ್ರಕಾರ. ಸೊ ನೋಡೋಣ ಗೈಸ್. ಬಟ್ ಇದು ಅಂದರೆ ಗೈಸ್ ಅಂದರೆ ಗೈಸ್ ಈ ಒಂದು ಆರ್ಡರ್ ಏನಿದೆ ಒನ್ ಅಂದರೆ one two three four five six ನಾನು ಹೇಳಿರೋದು, ಇದು ಮಾತ್ರ ಕನ್ಫರ್ಮಾಗಿ ವೋಟ್ಸ್ಗಳ ಮೇಲೆ ಬಂದಿರೋದು. ಬಟ್ ಗೈಸ್ ಅಂದರೆ ಇವಾಗ ಕಿಚ್ಚ ಸುದೀಪ್ ಅವ್ರು ಸೇವ್ ಮಾಡುವಾಗ ಇದೇ ಒಂದು ಆರ್ಡ್ರಲ್ಲಿ ಸೇವ್ ಮಾಡ್ತಾರೆ ಅಥವಾ ಅಥವಾ ಗೈಸ್ ಅಂದರೆ ನಾನು ಹೇಳ್ದಂಗೆ ಪ್ರತಾಪ್, ವರ್ತೂರವರು ಮತ್ತು ಶೃಂಗೇ ಮತ್ತು ಮತ್ತು ನಮ್ಮ ಸಂಗೀತ ಅವರೇ ಟಾಪ್ ತ್ರೀಲಿ ಇರ್ತಾರೆ ಅಂತ ಕೂಡ ಹೇಳೋಕ್ಕಾಗಲ್ಲ. ಅದೇ ಹೇಳಿದ್ನಲ್ಲ, ಫಸ್ಟ್ ಡೇಯಿಂದನೂ ಕೂಡ ಮಾಡಿರೋ ಎಂಟರ್ಟೈನ್ಮೆಂಟ್ ಆಯಿತು, ಅವ್ರು ಆಡಿರೋ ಆಟಗಳನ್ನ ಎಲ್ಲನೂ ಕೂಡ ನೋಡಿಕೊಂಡು ಸೊ ಇವಾಗ one two three four five six ಅಂತ ಪ್ಲೇಸ್ಗಳನ್ನ ಕೊಡ್ತಾ ಬರ್ತಾರೆ. ಬಟ್ ತುಕಾಲಿ ಸಂತೋಷ್ ಅವ್ರ ಆಟ ಬಿಗ್ ಬಾಸ್ ಮನೇಲಿ ಸಖತ್ತಾಗಿತ್ತು. ಇವಾಗ ಏನಾದರೂ ಒಂದು ಅಂದರೆ ಒಂದು ಜಗಳಗಳಾಗಿರ್ಬೋದು ಅಥವಾ ಅವ್ರು ಆಡಿರುವಂಥ ಆಟಗಳಾಗಿರ್ಬೋದು, ಅದು ಚೆನ್ನಾಗೇ ಇತ್ತು. ಬಟ್ ನೋಡಿದರೆ ಅಂದರೆ ಅವ್ರ ವೋಟ್ಸ್ಗಳು ಸ್ವಲ್ಪ ಕಡಿಮೆ ಇರೋ ಕಾರಣದಿಂದಾಗಿ ಮೇ ಬಿ ತುಕಾಲಿ ಅವರು ಆರನೇ ಪ್ಲೇಸಲ್ಲಿ ಈಚೆ ಬರ್ತಾರೆ. ಸೊ ಅದೇ ನೋಡಿದರೆ ನಮ್ಮ ಇವ್ರಿಗೆ ಪ್ರತಾಪ್ ಅವ್ರಿಗೆ ಸೆಕೆಂಡ್ ಪ್ಲೇಸ್ ಇದೆ ಇವಾಗ, ವರ್ತೂರವ್ರಿಗೆ ಬಂದು ಫಸ್ಟ್ ಪ್ಲೇಸ್ ಇದೆ, ಮತ್ತು ಸಂಗೀತ ಅವ್ರಿಗೆ ತರ್ಡ್ ಪ್ಲೇಸ್ ಇದೆ. ಸೊ.